ನಮಸ್ಕಾರ ಗೆಳೆಯರೆ, Stock market updates in Kannada YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕಳೆದ 5 ವರ್ಷಗಳಲ್ಲಿ 500% ಗಿಂತ ಹೆಚ್ಚು return ಜನರೇಟ್ ಮಾಡಿಕೊಟ್ಟಿರುವ ಒಂದು ಷೇರುಗಳ ಪಟ್ಟಿಯನ್ನು ನೋಡೋಣ. ಈಗ ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತಿದ್ದೀನಿ. ಇಲ್ಲಿ ಕವರ್ ಮಾಡುತ್ತಿರುವ ಯಾವುದೇ ಷೇರುಗಳನ್ನು ರೆಕಮೆಂಡ್ ಮಾಡುತ್ತಿಲ್ಲ. ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೋಬಹುದು. ಮೊದಲನೇ ಕಂಪನಿ ನೋಡೋದಾದರೆ Mazagon Dock Ship Builders Limited. ಈ ಕಂಪನಿ ಕಳೆದ 5 ವರ್ಷಗಳಲ್ಲಿ ಬರೋಬ್ಬರಿ 2805% return ಜನರೇಟ್ ಮಾಡಿಕೊಟ್ಟಿದೆ. ಮುಂದಿನ ಕಂಪನಿ ಅಪಾರ್ ಇಂಡಸ್ಟ್ರೀಸ್ ಲಿಮಿಟೆಡ್. ಈ ಕಂಪನಿ ಕಳೆದ 5 ವರ್ಷಗಳಲ್ಲಿ 2421% return ಜನರೇಟ್ ಮಾಡಿಕೊಟ್ಟಿದೆ. ಮುಂದಿನ ಕಂಪನಿ ಜುಪಿಟರ್ ವ್ಯಾಗನ್ಸ್ ಲಿಮಿಟೆಡ್. ಈ ಕಂಪನಿ ಕಳೆದ 5 ವರ್ಷಗಳಲ್ಲಿ 850% return ಜನರೇಟ್ ಮಾಡಿಕೊಟ್ಟಿದೆ. ಮುಂದಿನ ಕಂಪನಿ RVNL limited. ಈ ಕಂಪನಿ ಕಳೆದ 5 ವರ್ಷಗಳಲ್ಲಿ 1908% return ಜನರೇಟ್ ಮಾಡಿಕೊಟ್ಟಿದೆ. ಮುಂದಿನ ಕಂಪನಿ ಹಿಮಾದ್ರಿ ಸ್ಪೆಷಾಲಿಟಿ ಲಿಮಿಟೆಡ್. ಈ ಕಂಪನಿ ಕಳೆದ 5 ವರ್ಷಗಳಲ್ಲಿ 878% return ಜನರೇಟ್ ಮಾಡಿಕೊಟ್ಟಿದೆ. Next company HBL engineering limited. ಈ ಕಂಪನಿ ಕಳೆದ 5 ವರ್ಷಗಳಲ್ಲಿ 4150% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮುಂದಿನ ಕಂಪನಿ ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್. ಈ ಕಂಪನಿ ಕಳೆದ 5 ವರ್ಷಗಳಲ್ಲಿ 763% return ಅನ್ನು ಕೊಟ್ಟಿದೆ. Next company Hindustan Aeronautics Limited. ಈ ಕಂಪನಿ ಕಳೆದ 5 ವರ್ಷಗಳಲ್ಲಿ 1117% return ಅನ್ನು ಕೊಟ್ಟಿದೆ. Next company Kirloskar Oil Engines Limited. ಈ ಕಂಪನಿ ಕಳೆದ 5 ವರ್ಷಗಳಲ್ಲಿ 672% return ಅನ್ನು ಕೊಟ್ಟಿದೆ. Next company Tata Investment Corporation Limited. ಈ ಕಂಪನಿ ಕಳೆದ 5 ವರ್ಷಗಳಲ್ಲಿ 742% return ಅನ್ನು ಕೊಟ್ಟಿದೆ. Next company Solar Industries Limited. ಈ ಕಂಪನಿ ಕಳೆದ 5 ವರ್ಷಗಳಲ್ಲಿ 957% return ಅನ್ನು ಕೊಟ್ಟಿದೆ. Next company Bharat Electronics Limited. ಈ ಕಂಪನಿ ಕಳೆದ 5 ವರ್ಷಗಳಲ್ಲಿ 843% ರಿಟರ್ನ್ಸ್ ಅನ್ನು ತನ್ನ ಶೇರ್ ಹೋಲ್ಡರ್ಸ್ಗೆ ಜನರೇಟ್ ಮಾಡಿ ಕೊಟ್ಟಿದೆ. Next company CDSL. ಈ ಕಂಪನಿ ಕಳೆದ 5 ವರ್ಷಗಳಲ್ಲಿ ಬರೋಬ್ಬರಿ 1647% return ಜನರೇಟ್ ಮಾಡಿ ಕೊಟ್ಟಿದೆ. Next company BSE limited. ಈ ಕಂಪನಿ ತನ್ನ ಶೇರ್ ಹೋಲ್ಡರ್ಸ್ಗೆ ಕಳೆದ 5 ವರ್ಷಗಳಲ್ಲಿ 3210% return ಅನ್ನು ಜನರೇಟ್ ಮಾಡಿ ಕೊಟ್ಟಿದೆ. ಓಕೆ ಗೆಳೆಯರಿ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.